ಈ ಸಂದರ್ಭದಲ್ಲಿ ವೀಕ್ಷಕರಿಗೆ ಹೇಳೋಕ್ಕೆ ಇಷ್ಟಪಡ್ತಾ, ತಂದೆ ತಾಯಿ ನೋಡ್ಕೊಂಬಿಡಿ ಚೆನ್ನಾಗಿ. ನಿಜ ಅವ್ರ ಕಷ್ಟ ಆಗಿದೆ, ವಯಸ್ಸಾಗಿದೆ, ಪಾಪ ಅನನುಕೂಲ ಏನೋ, ನಾವು ಹಾಗೆ ಆಗ್ತೀವಲ್ಲ ಒಂದಿನ, ಎಲ್ಲ ಅದು ಸಹಜ ಅಲ್ವಾ, ಎಲ್ಲರಿಗೂ ಆಗೋದು. ಆ ಟೈಮಲ್ಲಿ ಅವ್ರನ್ನ ನೋಡ್ಕೊಂಬಿಟ್ರೆ ಅದಕ್ಕಿಂತ ದೊಡ್ಡದಿನ್ನೇನೂ ಇಲ್ಲ. ಪ್ರೀತಿ, ಗೌರವ, ಮತ್ತು ಅವ್ರಿಗೆ ಅಯ್ಯೋ ಇವರೆಲ್ಲರಿಂದ ಸೇವೆ ಮಾಡಿಸ್ಕೊಳ್ತಿದ್ದೀನಿಲ್ಲ, ಎಲ್ಲ ಗುಣಕೊಂಡು ಮಾಡ್ತಲ್ಲ ಅಂತ ಅನ್ನಿಸ್ಬಾರ್ದು. ಪ್ರೀತಿಯಿಂದ ಮಾಡಬೇಕು, ಸಂತೋಷ. ಇದೊಂದು ಅವಕಾಶ ಸಿಕ್ತಲ್ಲ ನನಗೆ. 10 ಮಕ್ಕಳಿರ್ತಾರೆ, ಎಲ್ಲರಿಗೂ ತಂದೆ ತಾಯಿ ಸೇವಾ ಅವಕಾಶ ಸಿಕ್ಕಲ್ಲ, ಯಾರೋ ಒಬ್ರಿಗೆ ಸಿಕ್ಕತ್ತೆ, ಅವರು ಪುಣ್ಯಾತ್ಮರು. ಎಲ್ಲ ನನ್ನ ತಲೆಗೆ ಬಿತ್ತು ಅಂತ ಅನ್ಕೋಬಾರ್ದು. ಪುಂಡರೀಕನ ಕಥೆಯಲ್ಲಿ ಅದು ಸಿಕ್ಕತ್ತೆ. ಸೊ ಗರುಡ ಮಾತೃಭಕ್ತ, ಅಮೃತವನ್ನು ತಂದು ತನ್ನ ದೊಡ್ಡಮ್ಮನ ಕೊಡ್ತಾನೆ, ಅವನೊಂದು ತೊಟ್ಟು ಇಟ್ಕೊಳ್ಳಲ್ಲ. ಅಮೃತ ಏನು, ಮಹಾವಿಷ್ಣುವಿನ ಪಾದವೇ ಸಿಕ್ಕ ಮೇಲೆ ಇನ್ನೊಂದು ಕೋಟಿ ಅಮೃತ ಅವನೇ ಸೃಷ್ಟಿ ಮಾಡ್ತಾನೆ. ಈ ಜುಜುಬಿ ಆಸೆಗಳಿಗೆ ಮನಸ್ಸೋಲದೆ ಪರಮಾತ್ಮನ ಸೇವೆಗೆ ನಿಂತಂಥವನು, ಅಲ್ಟಿಮೇಟ್ ಮಹಾವಿಷ್ಣುವನ್ನೇ ಒಲಿಸ್ಕೊಂಡ್ಬಿಟ್ಟ ಅವನು. Nothing less than that. ಅದು ಗರುಡ ಅಂದರೆ ಅತ್ಯುತ್ಕೃಷ್ಟವಾದ ಪರಮಾತ್ಮನೇ ಬೇಕು ಅನ್ನೋರು, ಮಾತೃಭಕ್ತರು ಯಾರೋ, ಮತ್ತು ತಾಯಿಗೆ ಸೇವೆಗಾಗಿ ಎಂಥ ರಿಸ್ಕ್ ತೊಗೊಳಕ್ಕೂ ಸಿದ್ಧ ಇರೋರು. ಪರಾಕ್ರಮ, ಧೈರ್ಯ, ಭಕ್ತಿ, ಶಾಂತಿ, ಮಾತೃಭಕ್ತಿ ಎಲ್ಲದರ ಪ್ರತೀಕ ಗರುಡ. ಅದೆಲ್ಲಿರುತ್ತೋ ಅಲ್ಲಿ ವಿಷ್ಣು ಇರ್ತಾನೆ. ಹೀಗೆ ಸಿಂಬಾಲಿಸಮ್ ಎಷ್ಟು ಚೆನ್ನಾಗಿದೆ ನೋಡಿ. ಲಕ್ಷ್ಮಿಯ ವಾಹನ ಉಲೂಕ, ಗೂಬೆ. ದಕ್ಷಿಣದಲ್ಲೇ ಅಷ್ಟು ಪ್ರಸಿದ್ಧ ಇಲ್ಲ, ನಮ್ಮಲ್ಲಿ ಗಜಲಕ್ಷ್ಮಿ ಅದೆಲ್ಲ ಸ್ವಲ್ಪ ಜಾಸ್ತಿ. ಬಟ್ ಬಂಗಾಳ ಆ ಕಡೆ ಎಲ್ಲ ಹೋದರೆ ಮತ್ತು ಶಾಸ್ತ್ರ ಗ್ರಂಥಗಳಲ್ಲೂ ಅದೆಲ್ಲ ಇವೆ. ಯಾಕೆ ಅಂತಂದರೆ ನಮಗೆ ಈ ಕಾಲದಲ್ಲಿ ಏನಾಗೋಗ್ಬಿಟ್ಟಿದೆ, ಈ ಸೆಮೆಟಿಕ್ ಎಫೆಕ್ಟು, ಇದು ನಿಕೃಷ್ಟ, ಇದು ಉತ್ಕೃಷ್ಟ, ಇದು ಉಚ್ಚ ನೀಚ. ಯಾಕೆಂದರೆ ಕೆಲವ್ರಿಗೆ ಹಂದಿ ಕಂಡ್ರಾಗಲ್ಲ, ಕೆಲವ್ರಿಗೆ ಹಾವು ಕಂಡ್ರಾಗಲ್ಲ. ನಮ್ಮಲ್ಲಿ ಅದಿಲ್ಲ. ನಮ್ಮಲ್ಲಿ ಹಾವು ಶ್ರೇಷ್ಠ, ಹಂದಿನೂ ಶ್ರೇಷ್ಠ, ನಮ್ಮ ಎಲ್ಲವೂ ಶ್ರೇಷ್ಠ. ಯಾವ ಪಕ್ಷಿ, ಯಾವ ಪ್ರಾಣಿಯು, ಕಾಗೆಯೂ ಶ್ರೇಷ್ಠ, ಯಾವುದೂ ನಿಕೃಷ್ಟವಲ್ಲ. ಹಾಗೆ ಗೂಬೆಯೂ ಶ್ರೇಷ್ಠ. ಗೂಬೆ ಯಾಕೆ ಅಂತಂದರೆ ಶ್ರೇಷ್ಠ ಅಂತಂದರೆ ಅದು ಕಣ್ಣೇ ಮುಚ್ಚೋದಿಲ್ಲ, ಗೊತ್ತಲ್ಲ, ಅದು ಒಂಥರ ಗೊತ್ತಿಲ್ಲ, ಅದು ಕಣ್ಣು ಮುಚ್ಚುತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಅದು ಸಾಮಾನ್ಯವಾಗಿ ತೆರೆದ ಕಣ್ಣು 360 ಡಿಗ್ರೀಸ್ ಅದು ತಲೆ ಸುತ್ತತ್ತೆ ಹಿಂಗೆ. ನಾನು ಕಣ್ಣಾರೆ ನೋಡಿದ್ದೀನಿ. ನಮ್ಮ ಏರಿಯಾನಲ್ಲಿ ಒಂದು ದೊಡ್ಡ ಮರ ಇತ್ತು, ಅಲ್ಲಿ ನನ್ನ ಫ್ರೆಂಡ್ಸ್ ಮನೆ ಇತ್ತು. ಅಲ್ಲಿ ಮೇಲೆ ಹೋದರೆ ಅದು ಯಾವಾಗಲೂ ಹಿಂಗೆ ಕೂತ್ಕೊಂಡು ಟಾಯಿಂಕ್ ಅಂತ ಹಿಂಗೆ ತಲೆ ತಿರುಗಿಸ್ತಿತ್ತು. ನಾನು ನೋಡ್ತಾ ಇದ್ದೆ, ಒಂಥರ ಎಕ್ಸೈಟ್ಮೆಂಟು, ಫ್ಯಾಸಿನೇಷನ್ ನಮ್ಗೆ. ಇವಾಗಾದರೆ ಸೆಲ್ಫಿಗೆ ಫೋಟೋ ಎಲ್ಲ ತೊಗೊಳ್ತಾ ಇದ್ದೆ. ಅದು ಹೆಂಗೆ ತಿರುಗ್ಸೋದು ನಮ್ಗೆ ಭಯ ಆಗುತ್ತೆ, ಜುಮ್ಮನತ್ತೆ. ಅದು ಯಾವಾಗಲೂ ವಿಜಿಲೆಂಟು, ಎಚ್ಚರವಾಗಿರುತ್ತೆ. ಅದು ಇದು ತಪ್ಪೋದು, ಎಚ್ಚರ ತಪ್ಪೋದು, ನಿದ್ರೆ ಕೂಡ ಕಣ್ತೆರೆದು ಮಾಡುತ್ತೆ ಅಂತ ಹೇಳ್ತಾರೆ. ನನಗೆ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಗೂಬೆಯನ್ನು ಲಕ್ಷ್ಮೀ ವಾಹನ. ಯಾರು ವಿಜಿಲೆಂಟಾಗಿರ್ತಾನೋ, ಯಾರು ಎಚ್ಚರವಾಗಿರ್ತಾನೋ, ಯಾರು ನೋಡಿ, ಎಚ್ಚರ ತಪ್ಪಿದ್ರೆ ಲಕ್ಷ್ಮಿ ಅಂದರೆ ಐಶ್ವರ್ಯ ಹೋಗುತ್ತೆ.
ನಿದ್ರೆ ಮಾಡಿಕೊಂಡು ಸೋಮಾರಿ ಆಗಿದ್ರೆ ಲಕ್ಷ್ಮಿ ಒಲಿಯೋದಿಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು. ಎಚ್ಚರಿಕೆ ಎಲ್ಲಿದೆಯೋ, ಅವೇರ್ನೆಸ್ ಎಲ್ಲಿದೆಯೋ, ಅಲರ್ಟ್ನೆಸ್ ಎಲ್ಲಿದೆಯೋ ಅಲ್ಲಿ ಲಕ್ಷ್ಮಿ ಬರ್ತಾಳೆ ಅಂತ. ಹಾಗೆ ಅಂತ ತಪ್ಪು ಕೆಲಸ, ಪಾಪ, ಕೊಳಕು ದುಡ್ಡು ಅದೆಲ್ಲ ಲಕ್ಷ್ಮಿ ಅಲ್ಲ, ಅದನ್ನು ಅಲಕ್ಷ್ಮಿ ಅಂತ ಕರೀತಾರೆ ಶ್ರೀ ಸೂಕ್ತದಲ್ಲಿ. ಕ್ಷುತ್ ಪಿಪಾಸಾಮಲಾಂ ಜ್ಯೇಷ್ಠಾಂ ಅಲಕ್ಷ್ಮೀಂ ನಾಶಯಾಮ್ಯಹಂ ಅಂತ ಬರುತ್ತೆ. ಕ್ಷುತ್, ಪಿಪಾಸ, ಹಸಿವು, ಬಾಯಾರಿಕೆ, ರೋಗ, ಕಲಹ, ಮೋಸ, ಅನ್ಯಾಯ, ಕಪಟ, ವಂಚನೆ ಇದೆಲ್ಲ ಇದೆಯಲ್ಲ, ಇದು ಅಲಕ್ಷ್ಮಿ. ಈ ಥರ ಎಲ್ಲೆಲ್ಲ ಎಲ್ಲರ ದುಡ್ಡನ್ನು ಕಿತ್ತಿಟ್ಕೊಂಡ್ಬಿಟ್ಟು ಎಲೆಕ್ಷನ್ ಟೈಮಲ್ಲಿ ಫ್ರೀ ಬೀಸ್ ಕೊಟ್ಟಂಗೆ ಮಾಡೋದು, ನಮ್ಮದೆಲ್ಲ ಟ್ಯಾಕ್ಸ್ ಮನಿ ತೊಗೊಂಡ್ಬಿಟ್ಟು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳ್ಬಿಟ್ಟು ಅದನ್ನ ಎತ್ಕೊಂಡೋಗಿ ಯಾರ್ಯಾರಿಗೂ ಅಪೀಸ್ ಮಾಡೋದು, ನಮಗೇನೂ ಇಲ್ದಂಗೆ ಮಾಡೋದು, ಇದೆಲ್ಲ ಇದು ದುಡ್ಡಲ್ಲ, ಇದು ಲಕ್ಷ್ಮಿ ಅಲ್ಲ, ಇದೆಲ್ಲ ಅಲಕ್ಷ್ಮಿ. ಅವ್ರಿಗೆ ಮುಳುವಾಗತ್ತೆ, ಮುಳುವಾಗಲೇಬೇಕು ಕೂಡ. ಯಾವತ್ತೂ ವಿತ್ತವನ್ನು ಹಾಳು ಮಾಡಬಾರ್ದು, ನಾವು ಶುದ್ಧವಾಗಿ ಧರ್ಮದ ಮಾರ್ಗದಲ್ಲೇ ಪಡಿಬೇಕು. We should be deserving of it. ಕೈ ಕೆಸರಾದರೆ ಬಾಯಿ ಮೊಸರು. ನಾನು ಕಷ್ಟಪಟ್ಟು ದುಡಿಬೇಕು, ದುಡ್ದದ್ದು ಆ ದುಡಿಮೆಯಿಂದ ಏನು ಸಿಕ್ಕತ್ತೋ ಅದು ಮಾತ್ರವೇ ನನಗೆ ದಕ್ಕೋದು, ಮಿಕ್ಕಿದೆಲ್ಲ ಕಸ, ಮಿಕ್ಕಿದೆಲ್ಲ ಕಸವೇ, ಅದು ಜೀರ್ಣವಾಗೋದಿಲ್ಲ ನಮಗೆ, ಅದು ಪಾಪವಾಗಿ ಕಾಡುತ್ತೆ. ನಾವು ಮತ್ತೆ ಹೋಗೋದನ್ನು ತೀರಿಸ್ಬೇಕಾಗತ್ತೆ. ಯಾರು ಈ ಥರ ಜನರಿಗೆ ದುಡ್ಡನ್ನು ಕಿತ್ತಿಟ್ಕೊಂಡು ಊರೂರಲ್ಲಿ ಮಾಲ್ಗಳು ಕಟ್ಟಿ, ಕೆಲವರಂತೂ ಅವ್ರು ಕಟ್ಟಿರೋ ಮಾಲ್ಗೆ ಸ್ಪೆಷಲಾಗಿ ರೋಡೆಲ್ಲ ಮಾಡಿಸ್ಬಿಡ್ತಾರೆ. ರೋಡ್ ಮಧ್ಯದಲ್ಲಿ, ಮೇಯ್ನ್ ರೋಡ್ ಮಧ್ಯದಲ್ಲಿ ಒಂದು ಮಾಲ್ಗೆ ಹೋಗೋದಕ್ಕೆ ಮಧ್ಯ ಮೇಯ್ನ್ ರೋಡ್ ಅಲ್ಲಿ ಒಂದು ಸಭೆ ಮಾಡಿಸ್ತಾರೆ. ಯಾವ ಮಟ್ಟದ ಒಂದು ಜನರ ದುಡ್ಡಿನ ಅಪವಿನಿಯೋಗ, ಇದೆಲ್ಲ ಮಹಾಪಾಪ ಆಗುತ್ತೆ. ಹೀಗೆಲ್ಲ ಮಾಡಬಾರ್ದು. ಭಗವಂತ ಸಕಾಲದಲ್ಲಿ ಎಲ್ಲರಿಗೂ ಅವರವ್ರಿಗೆ ಉತ್ತರ ಸಿಕ್ಕತ್ತೆ ಅಂತ ಇಟ್ಕೊಳ್ಳಿ. ಹಾಗಾಗಿ ಲಕ್ಷ್ಮಿಯನ್ನು ಅಪಾರ್ಥ ಮಾಡ್ಕೋಬಾರ್ದು. ನಾವು ಎಚ್ಚರವಾಗಿರಬೇಕು ಅಂದರೆ ಚೆನ್ನಾಗಿ ದುಡಿಬೇಕು, ದುಡಿದದನ್ನು ಚೆನ್ನಾಗಿ ಸಂರಕ್ಷಿಟ್ಕೋಬೇಕು. ನಾನು ದೇವ್ರ ಭಕ್ತ, ದೇವರೆಲ್ಲ ನೋಡ್ಕೊಳ್ತಾನೆ ಅಂತ ಅಲ್ಮಾರಿ ಬಾಗಿಲು ತೆಗೆದ್ಬಿಟ್ಟು ಮಲ್ಕೊಂಡೆ ರಾತ್ರಿ, ನಮಗೆ ಸ್ವಂತ ಬುದ್ಧಿ ಕೊಟ್ಟಿದ್ದಾನಲ್ಲ ಭಗವಂತ, ಅದನ್ನು ಯೂಸ್ ಮಾಡ್ಬೇಕು ತಾನೆ. ಹುಷಾರಾಗಿರಬೇಕು, ಎಚ್ಚರವಾಗಿರಬೇಕು, ಪ್ಲ್ಯಾನ್ ಮಾಡಬೇಕು, ಹೇಗೆ ವಿನಿಯೋಗ ಮಾಡಬೇಕು, ಹೇಗೆ ಸೇವ್ ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು. ಜಿಪುಣ್ತನನೂ ಮಾಡಬಾರ್ದು, ಅದು ಅನ್ಯಾಯ ಆಗೋಗುತ್ತೆ. ಯೋನ ದದಾತಿನ ಭುಂಕ್ತೆ ಒಂದು ಮಾತಿದೆ, ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ. ವಿತ್ತಕ್ಕೆ ಮೂರು ದಾರಿ, ಒಂದು ದಾನ, ಇನ್ನೊಂದು ಭೋಗ ಅನುಭವಿಸೋದು, ಇನ್ನೊಂದು ನಾಶ. ಸೊ ಯೋ ನ ದದಾತಿ, ಯಾರು ಕೊಡೋದು ಇಲ್ವೋ, ದಾನನೂ ಮಾಡಲ್ವೋ, ನ ಭುಂಕ್ತೆ ತಾನೂ ಅನುಭವಿಸುವ ಜಿಪಣ ಕೃಪಣರಿರ್ತಾರಲ್ಲ ಅವರು ತಸ್ಯ ತೃತೀಯ ಸಾಯ್ತಾರೆ. ಜೀವನವೆಲ್ಲ ದುಡ್ಡು ಕೂಡಿಟ್ಬಿಟ್ಟು ಬಡವರಂತೆ ಸಾಯ್ತಾರೆ. ಅವ್ರ ದುಡ್ಡು ಜಿಪಣ ಇಷ್ಟೊಂದು ದುಡ್ಡು ಕೂಡಿಟ್ಟಿದ್ನ ಅಂತ ಬೈಕೊಂಡು ತೊಗೊಳ್ತಾರೆ ಅಷ್ಟೇ ಜನ. ಹಾಗಾಗಬಾರ್ದು. ದಾನನೂ ಮಾಡಬೇಕು ಅಥವಾ ಭೋಗಿಸ್ಬೇಕು. ಅಧರ್ಮದಿಂದ ಭೋಗಿಸ್ಬಾರ್ದು. ಧರ್ಮದಿಂದ ಏನು ಬರುತ್ತೋ ಅದನ್ನು ಚೆನ್ನಾಗಿ ಅನುಭವಿಸ್ಬೇಕು. ಅದರಲ್ಲೂ ಒಂದು ಭಾಗವನ್ನು ಸಮಾಜಕ್ಕೆ ದಾನ ಮಾಡಬೇಕು. ಸಾಧ್ಯವಾದರೆ ಜಾಸ್ತಿ ದಾನ ಮಾಡಬೇಕು, ಸಾಧ್ಯವಾದರೆ ಪೂರ್ಣವೂ ದಾನ ಮಾಡಬೇಕು. ಋಣಮುಕ್ತರಾಗ್ಬಿಟ್ಟು ಶುದ್ಧವಾಗಿಬಿಡ್ತು. ಪುರಂದರದಾಸರು ಮಾಡಲಿಲ್ವ, ಎಲ್ಲವನ್ನೂ ಕೊಟ್ಟು ಹೊರಟ್ರಲ್ಲ, ಹಾಗೂ ಮಾಡ್ಬೋದು. ಆ ಮಟ್ಟಕ್ಕೆ ಹೋದಾಗ ಹೋಗೋಣ. ಎರಡೂ ಮಾಡದೆ ಹೋದರೆ ನಾಶಃ.
ಹಾಗಾಗಿ ಈ ಥರ ಇದನ್ನೆಲ್ಲ ನಮಗೆ ಸೂಚನೆಯನ್ನು ಕೊಡುತ್ತವೆ. ಎಚ್ಚರವಾಗಿರು, ಚೆನ್ನಾಗಿ ಸಂಪಾದಿಸು, ವಿತ್ತಂ ಬಹು ಕುರ್ವೀತ ಅನ್ನಂ ಬಹು ಕುರ್ವೀತ ತದ್ವ್ರತಂ ಅಂತೆಲ್ಲ ಹೇಳುತ್ತೆ ಉಪನಿಷತ್. ಚೆನ್ನಾಗಿ ಸಂಪಾದಿಸು, ಚೆನ್ನಾಗಿ ಜನರೇಟ್ ಫುಡ್, ಜನರೇಟ್ ಮನಿ, ಅದನ್ನು ದಾನ ಕೊಡು, ಬಳಸು, ವಿನಿಯೋಗ ಮಾಡು, ಸಮಾಜಕ್ಕೆ ಕೊಡು, ಮತ್ತೆ ನೀನು ಗಳಿಸು, ಕೊಡು, ಮಾಡ್ತಾ ಇರಬೇಕು. ಅದೇ ವಿಜಿಲೆನ್ಸು, ಅದೇ ಎಚ್ಚರ, ಅದು ಉಲೂಕ ವಾಹನ ಅಂತ ತೋರಿಸುತ್ತೆ. ಇವತ್ತಿಗೂ ಬಂಗಾಳದ ಕಡೆ ಎಲ್ಲ ಹೋದಾಗ ನನಗೆ ಮೊದಲನೇ ಸಲ ಹೋದಾಗ ವಿಚಿತ್ರ ಅನಿಸ್ತು. ಲಕ್ಷ್ಮಿ ಪಕ್ಕದ ಒಂದು ಗೂಬೆಯ ಫೋಟೋ ಇತ್ತು. ಇದೇನು ಗೂಬೆ ಬಂದ್ಬಿಟ್ಟಿದೆ ಲಕ್ಷ್ಮಿಗೆ ಅಂತ ಅವ್ರು ಹೇಳಿದಾಗ ಆಮೇಲೆ ಅರ್ಥ ಆಯಿತು. ಹಿರಿಯನ್ನೆಲ್ಲ ಕೇಳಿದಾಗ ಎಲ್ಲ ವಿವರಿಸಿ ಹೇಳಿದ್ರು ಹೀಗೆ ಅಂತ. ಇನ್ನು ದುರ್ಗೆ ಒಂದೊಂದು ರೂಪಕ್ಕೆ ಒಂದೊಂದು ವಾಹನ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ, ಆ ನವದುರ್ಗೆ ಹೇಳಿದ್ದಾರಲ್ಲ, ದುರ್ಗಾ ಪರಮೇಶ್ವರಿ ಸಿಂಹದ ಮೇಲೆ ಬರ್ತಾಳೆ, ಮೃಗರಾಜ. ಕೇಸರಗಳನ್ನು ಕೆಡವಿಕೊಂಡು ಯಾರಿಗೂ ಹೆದರೋದಿಲ್ಲ, ಒಂಟಿಯಾಗಿ ಧೈರ್ಯವಾಗಿ ತನ್ನ ಜೀವನ ಬದುಕುವಂಥ ಒಬ್ಬ, ಎಲ್ಲಿ ಪರಾಕ್ರಮವಿದೆಯೋ ಅಲ್ಲಿ ದುರ್ಗೆ ಇರ್ತಾಳೆ ಅಂತ. ಅಂದರೆ ದುಷ್ಟ ಸಂಹಾರಕ್ಕಾಗಿ ಆ ಸಿಂಹ ಕೆಲಸ ಮಾಡುತ್ತೆ, ಅದು ಮುಖ್ಯ. ಸುಮ್ಮನೆ ಪರಾಕ್ರಮ ಇದೆ ಅಂತ ರೌಡಿ ಕೆಲಸ ಮಾಡಿದ್ರೆ, ಸಜ್ಜನರನ್ನ ಬಗ್ಗು ಬಡಿದ್ರೆ ನಾವು ತುಂಬ ಪೌರುಷವಂತರು ಅಂತ ಕೆಲವರು, ಅದೇ ದುಷ್ಟರ ಪರವಾಗಿ ನಿಂತರೆ ಪ್ರಯೋಜನ ಆಗಲ್ಲ. ಚಾಮುಂಡೇಶ್ವರಿ ಹುಲಿಯ ಮೇಲೆ ನಿಂತಾಳೆ, ಅದು ಒಂಥರ ಉಗ್ರ ವ್ಯಗ್ರ. ಇನ್ನು ಕಾಳರಾತ್ರಿ ಕತ್ತೆ ಮೇಲೆ ಬರ್ತಾಳೆ ಅವಳು. ಕತ್ತೆನೂ ನಮ್ಮ ಪವಿತ್ರವೇ, ಅದು ಗೀಳಿಡುತ್ತೆ, ಶಬ್ದ ಮಾಡುತ್ತೆ, ನರಿಗಳ ಜೊತೆ ಬರ್ತಾಳೆ, ಸ್ಮಶಾನ ಕಾಲಿ, ಹೀಗೆ ಬೇರೆ ಬೇರೆ ರೂಪ. ಮಾಹೇಶ್ವರಿ ವೃಷಭಾರೂಢಳಾಗಿ ಬರ್ತಾಳೆ. ಮಹೇಶ್ವರ ಶಿವ ಮತ್ತು ಮಾಹೇಶ್ವರಿ ವೃಷಭ. ವೃಷಭ ತುಂಬ ಅರ್ಥಪೂರ್ಣವಾದ ಧರ್ಮದ ಸಂಕೇತ. ಶಿವ ಯಾತಕ್ಕೆ ವೃಷಭಾರೂಢನಾಗಿರ್ತಾನೆ? ನಂದಿಯ ಬೆನ್ನಲ್ಲೊಂದು ಲಿಂಗಾಕಾರದ ಇದಿರುತ್ತಲ್ಲ, ಹಂಚಿರುತ್ತಲ್ಲ, ಅದು ಲಿಂಗವನ್ನು ಸೂಚಿಸುತ್ತೆ ಒಂದರ್ಥ. ಇನ್ನೊಂದೇನು ಅಂತಂದರೆ ನಮ್ಮ ಧರ್ಮವನ್ನು ಒಂದು ವೃಷಭ ರೂಪದಲ್ಲಿ ಪರಿಕಲ್ಪನೆ ಮಾಡಲಾಗಿದೆ. ಸೊ ವೃಷಭ, ಅದಕ್ಕೆ ವೃಷಭ ಏನು ಅಂತಂದರೆ ಅದು ಯಾರ ದಾಕ್ಷಿಣ್ಯವೂ ಇರೋದಿಲ್ಲ. ಅಂದರೆ ಗೂಳಿ ಇದೆಯಲ್ಲ, ಅದಕ್ಕೆ ಯಾರ ದಾಕ್ಷಿಣ್ಯವೂ, ಬಸವ ಅಂತ ಕರಿತೀವಿ ಕನ್ನಡದಲ್ಲಿ, ಗೂಳಿ ಬಸವ, ಯಾರ ದಾಕ್ಷಿಣ್ಯವೂ ಅದಕ್ಕಿರೋದಿಲ್ಲ, ಯಾರ ತಂಟೆಗೂ ಹೋಗಲ್ಲ. ಪರಮ ಶಾಂತ ಚಿತ್ತದ ಪ್ರಾಣಿ ಅದು. ಅದು ಪಾಡಿಗದಿರುತ್ತೆ, ಏನಾದ್ರು ಕೊಟ್ಟರೆ ತಿನ್ನುತ್ತೆ, ತಂಟೆಗೆ ಹೋದರೆ ಸರ್ವನಾಶ ಮಾಡಿಬಿಡುತ್ತೆ. ಎಷ್ಟು ಶಕ್ತಿ ಇರುತ್ತೆ ಅದಕ್ಕೆ ಅಂತಂದರೆ, ಅದೊಂದು ಸಲ ಹಿಂಗೆ ಗುಮ್ಮಿದ್ರೆ ಯಾವ ಸಿಂಹ ಹುಲಿ ಯಾವುದೂ ತಡ್ಕೊಳಕ್ಕಾಗಲ್ಲ ಅದರ ಘಾತವನ್ನು, ಅದರ ಕೊಂಬುಗಳು, ಅದರ ಒಂದು ರೋಷ, ಅದನ್ನು ಕೆರಳಿಸ್ಬಾರ್ದು ನಾವು. ಸೊ ಧರ್ಮಕ್ಕೆ ನಾವು ಯಾವತ್ತೂ ಚ್ಯುತಿ ತರಬಾರ್ದು. ಅದು ಪಾಡಿಗೆ ಧರ್ಮವನ್ನು ನಾವು ಪಾಲಿಸ್ತಾ ಹೋದರೆ ಅದು ಪರಮಶಾಂತವಾಗಿರುತ್ತೆ. ಅದರ ಶಕ್ತಿಯ ಪರಿಚಯನೇ ನಮ್ಗೆ ಆಗಲ್ಲ ಅಂದರೆ ಅದು ಪಾಡಿಗೆ ಅದಿರುತ್ತೆ, ನಮಗೇನೂ ತೊಂದರೆ ಮಾಡಲ್ಲ. ಬೀದಿ ಬಸವ ಅಂತ ಹೇಳ್ತಾರಲ್ಲ ನೀವು, ಹಿಮಾಲಯದಲ್ಲಿ ಶಿವನ ಸ್ಥಾನಗಳಿಗೆ ಹೋದರೆ ಅಲ್ಲೆಲ್ಲ ಹರಕೆ ಬಿಟ್ಟಿರ್ತಾರೆ ಬಸವಗಳನ್ನು. ಅದನ್ನು ಪಳಗ್ಸೋಕ್ಕಾಗಲ್ಲ, ಅದನ್ನು ನೇಗ್ಲಿಕ್ಕೆ ಕಟ್ಬಿಟ್ಟು ಕೃಷಿ ಮಾಡ್ಸೋಕ್ಕಾಗಲ್ಲ, ಎತ್ತನ್ನು ಮಾಡ್ದಂಗೆ ಹಸು ಥರ ಮನೇಲಿ ಕಟ್ಟಿಟ್ಕೊಳ್ಳೋದು ಕಷ್ಟ, ತುಂಬ ಕಷ್ಟ. ಆ ಪ್ರಾಣಿನ ತುಂಬ ಭಾಳ ಚಾಕಚಕ್ಯತೆಯಿಂದ ಬೆಳೆಸ್ಬೇಕು ಅಂತ ಹೇಳ್ತಾರೆ. ಅಷ್ಟು ಅದರಲ್ಲಿ ಪೌರುಷ ಇರುತ್ತೆ, ಅಪಾರವಾದ ಶಕ್ತಿ ಇರುತ್ತೆ, ರೋಷ ಇರುತ್ತೆ, ಆದರೆ ಫುಲ್ ಕಂಟೈನ್ಡ್. ಸೊ ಶಿವ ಅದನ್ನು ಸೂಚಿಸ್ತಾನೆ.
ಪೌರುಷದ ಪ್ರತೀಕ ಅವನು, ಪರಮಪುರುಷ ಅಲ್ವಾ, ಪರಪುರುಷ, ಪರಮಪುರುಷ. ಸೊ ಆ ಒಂದು ಅದ್ಭುತ ಶಕ್ತಿ ಶಾಂತಿಯಲ್ಲಿ ಅಡಗಿರುತ್ತೆ. ಕೋಪ ಬಂತು ಮೂರನೇ ಕಣ್ಣು ತೆಗೆದ ಅಂತಂದರೆ ಪ್ರಳಯನೇ, ರುದ್ರ ಅಂತ ಹೆಸರು ಶಿವನೇ ರುದ್ರನಾಗ್ತಾನೆ. ನಮ್ಮ DVG ತುಂಬ ಚೆನ್ನಾಗಿ ಹೇಳ್ತಾರೆ, ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ, ಸೋಮ ಸುಂದರ ಶಿವನೇ ರುದ್ರ ಭೈರವನು, ಹೈಮವತಿ ಶಿವೆ ತಾನೇ ಕಾಳಿ ಚಂಡಿಕೆಯಂತೆ, ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ ಅಂತ. ಪ್ರೇಮವೂ ಘೋರವೂ ಒಂದೇ. ಸೊ ಶಿವನೇ ರುದ್ರನಾಗ್ತಾನೆ, ಪ್ರಳಯ ರುದ್ರನಾಗ್ತಾನೆ, ಮಿಕ್ಕಂತೆ ಯೋಗೀಶ್ವರನಾಗಿರ್ತಾನೆ. ಈ ಸ್ವಭಾವನ ನಾವು ವೃಷಭದಲ್ಲಿ ನೋಡ್ತೀವಿ. ಜೊತೆಗೆ ಧರ್ಮವನ್ನು ಕಾಪಾಡ್ತಾನೆ. ಭಾಗವತದಲ್ಲಿ ಹೇಳ್ತಾರೆ, ಸಾಯಂ ಪ್ರದೋಷ ಕಾಲದಲ್ಲಿ ಅವನು ವೃಷಭವನ್ನೇರಿ ಎಲ್ಲ ಕಡೆ ರೌಂಡ್ಸ್ ಬರ್ತಾನಂತೆ. ಸಾಯಂಕಾಲದಲ್ಲಿ ಸಂಧ್ಯಾ ಪ್ರದೋಷ ಕಾಲ ಅಂದರೆ ಸೂರ್ಯಾಸ್ತದ ಸಂದರ್ಭದಲ್ಲಿ ಯಾವುದೇ ಒಂದು ಭೋಗದಲ್ಲಿ ಅಥವಾ ಕೆಟ್ಟ ಕೆಲಸದಲ್ಲಿ ತೊಡಗಬಾರ್ದು. ಎಲ್ಲರೂ ಧಾರ್ಮಿಕ ಕಲಾಪಗಳಲ್ಲಿ ತೊಡಗಬೇಕು ಅಥವಾ ವಿದ್ಯೆಯಲ್ಲಿ ತೊಡಗಬೇಕು. ಸೊ ಗೀತ ನೃತ್ಯಗಳು, ವಾದ್ಯಗಳು, ಹರಿಕತೆ, ಭಜನೆ, ದೇವಸ್ಥಾನ, ಜಪ, ಧ್ಯಾನ, ಸಂಧ್ಯಾವಂದನೆ, ದಾನ ಧರ್ಮ ಅಥವಾ ಗುರು ಹಿರಿಯರೊಂದಿಗೆ ಅಕ್ಕಪಕ್ಕದ ಮಾತಾಡೋದು, ಶಾಸ್ತ್ರ ಚರ್ಚೆ, ಇಂಥದ್ದೇ ನಡಿಬೇಕು. ಹರಿಕತೆ, ಬಯಲು, ರಥೋತ್ಸವ ಇಂಥದ್ದೇ ನಡಿಬೇಕು ಅಂತ ಇರೋದು ಸಂಜೆ ಹೊತ್ತು. ಈಗ ತದ್ವಿರುದ್ಧ ಆಗ್ಬಿಟ್ಟಿದ್ದೀವಿ ನೋಡಿ. ಸಂಜೆ ಆದ ತಕ್ಷಣ panipuri, girl friend, boy friend, dating, ಅಲ್ಲಿ ಇಲ್ಲಿ, ಅಥವಾ ಮನೇಲಿ ಏನೋ ಕುತ್ಕೊಳ್ಳೋದು, ಬಾಟ್ಲಿ ಹಾಕು, ಈ ಥರ ಆಗೋಗಿದೆ. ಸಾಯಂಕಾಲ ಬರ್ತಾನಂತೆ, ಯಾರು ಧರ್ಮ ಭ್ರಷ್ಟರಾಗಿದ್ದಾರೆ ಅಂತ, ಯಾರು ಧರ್ಮ ನಿರತರಾಗಿದ್ದಾರೆ ಅಂತ ಚೆಕ್ ಮಾಡ್ತಾನೆ ಶಿವ. ಹಾಗಾಗಿ ಪ್ರದೋಷ ಕಾಲದಲ್ಲಿ ನಾವು ಯಾವ ರೂಪದಲ್ಲಾದರೂ ದೇವರ ಸ್ಮರಣೆ, ಒಳ್ಳೆ ಕೆಲಸ, ಸಂಸ್ಕೃತಿ, ವಿದ್ಯೆ ಅಂಥದ್ದನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ವೃಷಭಾರೂಢನಾಗ ಅಂದರೆ ಧರ್ಮವನ್ನೇ ಇಟ್ಕೊಂಡು. ಇನ್ನೊಂದು ನೋಡಿದ್ದೀರಾ ನೀವು, ದೇವಸ್ಥಾನದಲ್ಲಿ ನಾವು ನಂದಿಯ ಹಿಂದಿನಿಂದಲೇ ಶಿವನ್ ನೋಡಬೇಕು ಅಂತ ಒಂದು ನಮ್ಮಲ್ಲಿ ಒಂದು ರೂಲ್ ಇದೆ. ನಂದಿಗೂ ಶಿವನಿಗೂ ಅಡ್ಡವಾಗಿ ನಿಂತ್ಕೋಬಾರ್ದು. ಯಾಕೆಂದರೆ ಅವನು ಹಿಂಗೆ ನೋಡ್ತಾ ಇರ್ತಾನೆ ಶಿವನನ್ನು. ನಂದಿಯ ದೃಷ್ಟಿ ಅದು ಮಾಡುವಾಗಲೇ ಶಿಲ್ಪಿಗಳು ಆ ಥರ ಆ್ಯಂಗಲ್ ಮಾಡ್ತಾರೆ. ಕೆಲವು ಕಡೆ ಸೈಡಲ್ಲಿರುತ್ತೆ ನಂದಿ, ಅಲ್ಲಿದ್ದರೂ ದೃಷ್ಟಿ ಮಾತ್ರ ಶಿವನ ಕಡೆಗೆ ಇರುತ್ತೆ. ಶಿವನನ್ನೇ ನೋಡ್ತಾ ಇರ್ತಾನೆ. ಅಂದರೆ ಧರ್ಮ ಶಿವನನ್ನು ನೋಡ್ತಾ ಇದೆ, ಧರ್ಮದ ಹಿಂದೆ ಥ್ರೂ ಧರ್ಮ ನನ್ನನ್ನು ನೋಡ್ತಾನೆ ಶಿವ ಅಂತ. ನಾನು ಮಾಡಬಾರದು ಮಾಡಿಬಿಟ್ಟು ನೀನು ಹುಂಡಿಗೆ ಹಾಕ್ಬಿಡ್ತೀನಪ್ಪ 10 ಲಕ್ಷ ಅಂತಂದರೆ ಆ 10 ಲಕ್ಷ ಅವ್ನಿಗೆ ಯಾವ ಲೆಕ್ಕ? ಜಗತ್ತನ್ನೇ ನಿಮಿಷದಲ್ಲಿ ಸೃಷ್ಟಿ ಮಾಡುವಂಥವನು ಅವ್ನು. ನಮ್ಮ ಜುಜ್ಬಿ 1 ಲಕ್ಷ, 1 ಕೋಟಿ, 10 ಕೋಟಿ ಯಾವ ಲೆಕ್ಕ ಅವನು? ಅದೆಲ್ಲ ಭಸ್ಮ ಇದ್ದಂಗೆ, ಪುಡಿ ಭಸ್ಮ ಇದ್ದಂಗೆ ಅವನಿಗೆ. We can't buy god. ಅದು ನಮ್ಗೆ ಅರ್ಥವಾದರೆ ನಾವು ಸ್ವಲ್ಪ ಸರಿ ಹೋಗ್ತೀವಿ. ನಂದಿಯ ಮೂಲಕ ಯಾಕೆ ಅವನ ಕೊಂಬಿನ ಮಧ್ಯದಿಂದ ಹಿಂಗೆ ಶಿವನನ್ನು ನೋಡ್ತೀವಿ? ಅದು ನಂದಿ ಹತ್ರ ಕಿವಿ ಹತ್ರ ಹೋಗಿ ನಿನ್ನ ರಹಸ್ಯ ಹೇಳ್ಕೊ, ಆಸೆ ಹೇಳ್ಕೊ, ಇದೆಲ್ಲ ಆಮೇಲೆ ಹುಟ್ಕೊಂಬಂದಿದೆ. ಮೂಲತಃ ಧರ್ಮದ ಮೂಲಕ ನಾವು ದೇವರನ್ನು ನೋಡಬೇಕು ಅಂತ. ಧರ್ಮವಿಲ್ಲದೆ ಶಿವ ನಮ್ಗೆ ಒಲಿಯೋದಿಲ್ಲ ಅಂತ ಅರ್ಥ ಅದಕ್ಕೆ. ಹೀಗೆ ಇಂಥ ಸಂಕೇತಗಳು ತುಂಬ ಇವೆ. ಇನ್ನು ಇಂದ್ರನ ವಾಹನ ಐರಾವತ, ವೈಟ್ ಎಲಿಫೆಂಟ್. ಆನೆ ಸಾಕೋದೇ ಕಷ್ಟ, ಅದರಲ್ಲೂ ವೈಟ್ ಎಲಿಫೆಂಟು ಅಂದರೆ ಅದು ರಾಜಯೋಗದ ಸಂಕೇತ. ಇಡೀ ಲೋಕಗಳ ಎಲ್ಲ ದೇವತೆಗಳ ಒಡೆಯ ಅವನು, ಲೀಡರ್ ಆಫ್ ಗಾಡ್ಸ್. ಅವನು ರಿಪೋರ್ಟ್ ಮಾಡೋದು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ, ನೆಕ್ಸ್ಟ್ ಅವರೇ ಅಲ್ಟಿಮೇಟ್. ಸೊ ಅಂಥ ಇಂದ್ರನ ಒಂದು ಪದವಿ ಏನಿದೆ, ಹೈಯೆಸ್ಟ್ ಟಾಪ್ ಮೋಸ್ಟ್ ಪದವಿ, ಅದಕ್ಕೆ ಅವನು ಸೂಚಕ. ಹಾಗಾಗಿ ಅದನ್ನು ಅವನು ಸಂಕೇತಿಸ್ತಾನೆ ಐರಾವತ. ಹಾಗಾಗಿ ಐರಾವತ ಅವನ ವಾಹನ. ಯಮ ಮಹಿಷ ವಾಹನ. ಮಹಿಷ ತುಂಬ ರೊಬಸ್ಟಾಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ, ಕಪ್ಪಗಿರುತ್ತೆ. ಸೊ ಮೃತ್ಯು ಅನ್ನೋದು ಕಪ್ಪು ಅಂದರೆ ಕತ್ತಲೆ, ಗೊತ್ತಿಲ್ಲ ನಮಗೆ ಮೃತ್ಯು ಏನು ಅಂತ ನಮಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಮ್ಮ DVG ಹೇಳ್ತಾರಲ್ಲ, ಮರಣದಿ ಮುಂದೇನು ಭೂತವೋ ಪ್ರೇತವೋ ಪಿಶಾಚಿಯೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳ್ಕದರಿ ಮಂಕುತಿಮ್ಮ. ಸೊ ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಹಾಗಾಗಿ ನಮ್ಗೆ ಗೊತ್ತಿಲ್ಲ ಯಾವುದು ರಹಸ್ಯವೋ ಅದನ್ನು ಕಪ್ಪು ಬಣ್ಣದಲ್ಲಿ ಸಂಕೇತಿಸ್ತಾರೆ. ಅದಕ್ಕೆ ಶ್ರೀಹರಿ ಕಪ್ಪು, ವಿಷ್ಣು ಕಪ್ಪು ಅಂದರೆ ಅವನ ರಹಸ್ಯ, ಅಚ್ಯುತ ಅವನು, ಅತುಲ್ಯ ಅವನು, ಅಚಿಂತ್ಯ ಅವನು ಏನು ಅಂತ ನಮ್ಮ ಭಕ್ತಿಗಾಗಿ ಅವನು ಹೀಗೆ ಇದ್ದಾನೆ, ಹಾಗೆ ಇದ್ದಾನೆ, ಶಂಖಚಕ್ರ ಗದಾ ಪದ್ಮ, ಇದು ನಮ್ಮ ಉಪಾಸನೆಗೆ ಒಲಿಯೋದಕ್ಕಾಗಿ ಅವನು ಹಾಗೆ ಬರ್ತಾನೆ. ಮೂಲತಃ ಅವನು ಇನ್ನೂ ಅದಕ್ಕಿಂತ ತುಂಬ ತುಂಬ ಅತೀತ. ಈಗ ನಮಗೆ ಆ ಕಾಣೋ ಆಕಾಶ ಇಷ್ಟೇ ಇರೋದಾ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.